ಮಾಡಿದ್ರಿ. ಸರ್ವರಿಗೂ ಪ್ರೀತಿಯ ನಮಸ್ಕಾರ. ನಾವಿಂದು ಪ್ರಯಾಗರಾಜದ ಒಂದು ರಸ್ತೆಯಲ್ಲಿ ಹೋಗ್ತಾ ಕಾಶಿ ಯಾತ್ರೆಯನ್ನು ಮುಗಿಸ್ಕೊಂಡು ಹೋಗ್ಲಿಕ್ಕೆ ಸಲುವಾಗಿ ರಾಷ್ಟ್ರೀಯ ಹೆದ್ದಾರಿ ಮೂವತ್ತನನ್ನ ನಾವು ಕ್ರಮಿಸ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮೂವತ್ತರಲ್ಲಿ ಒಂದು ಅಮರ್ ಪಾಟನ್ ಅಂತಕ್ಕಂಥ ಒಂದು ಊರು ಬರುತ್ತೆ. ಆ ಊರಿನಲ್ಲಿ ಪ್ರಯಾಗರಾಜ್ಗೆ ಹೋಗ್ತಕ್ಕಂಥ ಲಕ್ಷ ಲಕ್ಷ ಕೋಟಿ ಜನತೆಗೆ ಉಪಹಾರದ ರೂಪದಲ್ಲಿ ಇಲ್ಲಿ ಬಿಸಿಬೇಳೆ ಭಾತನ್ನು ಮಾಡಿ ನೀಡಲಿಕ್ಕಿದ್ದಾರೆ ಸನ್ಮಾನ್ಯ ದಿನೇಶ್ ಶುಕ್ಲಾಜಿ ಅವರು, ಜಿಲ್ಲಾ ಮಹಾಮಂತ್ರಿ ರೈತ ಮೋರ್ಚಾದಲ್ಲಿ, ಅಂದರೆ ಜಿಲ್ಲಾ ಮಹಾಮಂತ್ರಿ ಕಿಸಾನ್ ಮೋರ್ಚಾ ಅವರ ಪರವಾಗಿ ಇಲ್ಲಿರ್ತಕ್ಕಂಥ ಜನತೆ ಏನು ಹೇಳ್ತಾರೆ, ಇಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ಎಷ್ಟು, ಇಲ್ಲಿ ದಿ- ಪ್ರತಿನಿತ್ಯ ಬರ್ತಕ್ಕಂಥ ಭಕ್ತರ ಸಂಖ್ಯೆ ಎಷ್ಟು, ಇದೆಲ್ಲವನ್ನ ಅವರ ಬಾಯಿಂದ ನನಗೆ ಕೇಳೋಣ ಬನ್ನಿ. ನಮಸ್ಕಾರ ಜಿ. ಇಸ್ಕಿ
दिन में दिन में कितने अ, लोग जा रहे हैं सर इधर से?
वो तो अलग अलग दिनों की बात होती है।
हाँ
जैसे इस समय बहुत कम है और महत्वपूर्ण दिनों में कम से कम चालीस से पैंतालीस गंजे तक,
हाँ हाँ। चौरासी तक ओ, ओके।
मतलब कम से कम चार छः हज़ार लोग तो भोजन, दस हज़ार प्रसाद लेते थे, टेन थाउजेंड हैं।
ಎಂದಿಂದ ಸ್ಟಾರ್ಟ್ ಮಾಡಿದೆ? ಎಂದಿಂದ?
ये ये कब से स्टार्ट कर रही है सर?
ये सत्रह वत्रह दिन हो गए, सेवेंटीन डेज।
सेवनटीन डेज से, ओके ओके।
ಹದಿನೇಳು ದಿನದಿಂದ ಸ್ಟಾರ್ಟ್ ಮಾಡಿದ್ದಾರೆ, ಸತ್ರ ದಿನಸೆ. ಇವ್ರು ಹೇಳ್ತಾರ ಪ್ರತಿನಿತ್ಯ ನಾಲ್ಕರಿಂದ ನಾಲ್ಕೂವರೆ ಸಾವಿರ ಜನಕ್ಕೆ ಇಲ್ಲಿ ಕಾಣ್ತಕ್ಕಂಥ ಇವೇನು ಟಬ್ಗಳು ಇದಾವಲ್ಲ, ಇಂತಹ ನಲವತ್ತರಿಂದ ಐವತ್ತು ಟಬ್ಗಳಷ್ಟು ಇವರು ಖಾಲಿಯನ್ನ ಮಾಡಿದಾರಂತ. ಅಷ್ಟೊಂದು ಭಕ್ತ ಸಮೂಹಕ್ಕೆ ಒಂದು ಅನ್ನದಾನವನ್ನು ನೀಡ್ತಕ್ಕಂಥ ಒಂದು ಶ್ರಮ ಏನಿದೆಯಲ್ಲ, ಒಂದು ಮಾಡ್ತಕ್ಕಂಥ ಆ ಒಂದು ಸಂಕಲ್ಪ ಇದೆಯಲ್ಲ, ಈ ಒಂದು ಶಿವನ ಆಶೀರ್ವಾದದಿಂದ, ಪ್ರಭು ಶ್ರೀರಾಮರ ಆಶೀರ್ವಾದದಿಂದ ಈ ಒಂದು ಕಾರ್ಯವನ್ನು ಮುನ್ನಡೆಸ್ಕೊಂಡು ಹೊಂಟಿದಾರ. ಅದೇ ಥರನಾಗಿ ಇವರ ಒಂದು ಈ ಕಾರ್ಯ, ನಾವು ಹನುಮ ಹುಟ್ಟಿದ ನಾಡು ಅಂಜ ಅಂಜನಾದ್ರಿಯ ಆದಿಯಾಗಿ ಕರ್ನಾಟಕದಿಂದ ಇವತ್ತೇನು ನಾವು ಬಂದಿದ್ದೇವೆ, ನಾವು ಸಹ ಇಲ್ಲಿ ಒಂದು ಪ್ರಸಾದದ ವ್ಯವಸ್ಥೆಯನ್ನು ನಾವು ಸಹ ಸ್ವೀಕರಿಸಿದ್ದೇವೆ. ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ರುಚಿಕರವಾಗಿರ್ತಕ್ಕಂಥ ಉಪಹಾರದ ವ್ಯವಸ್ಥೆಯನ್ನು ಇವರು ಮಾಡಿದ್ದಾರೆ. ಇವರ ಒಂದು ಈ ಕಾರ್ಯ ಆ ಒಂದು ದಿನೇಶ್ ಶುಕ್ಲಾಜಿ ಅವರ ಆದಿಯಾಗಿ, ಇಲ್ಲಿರ್ತಕ್ಕಂಥ ವ್ಯವಸ್ಥಾಪಕರ ಆದಿಯಾಗಿ ಪ್ರತಿಯೊಬ್ಬರಿಗೂ ಶುಭವಾಗಲಿ. ಈ ಒಂದು ಕಾರ್ಯ ಇನ್ನಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಯಾವುದೇ ಒಂದು ಸರ್ಕಾರದ ಅನುದಾನ ಇಲ್ಲದೆ ಸಹ ಅವರ ಒಂದು ಸ್ವಂತ ಪರಿಶ್ರಮದಿಂದ ಈ ಒಂದು ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಆ ಭಗವಂತನ ಆಶೀರ್ವಾದ ಸದಾ ಇರಲಿ. ಧನ್ಯವಾದ ಜಿ.
आपको बहुत बहुत शुभकामनाएं बोल रहे हैं। धन्यवाद। Thank you, thank you.
अच्छा लगा।